ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಕಳಪೆ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಸೊ ಅಲ್ಲಿ ಪ್ರತಾಪ್ ಅವರು ಕಳಪೆ ಅಂತ ನಿಮಗೆಲ್ಲ ಗೊತ್ತಾಗಿದೆ ಆಲ್ರೆಡಿ. ಸೊ ಇಲ್ಲಿ ಪ್ರತಾಪ್ಗೆ ಮಾಮೂಲಿ ವೋಟಿಂಗ್ ಪ್ರಕಾರ ಜಾಸ್ತಿ ವೋಟ್ಸ್ ಬಂದಿರುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಕಳಪೆ ಅಂತ ಕೊಟ್ಟಿದ್ದಾರೆ. ಬಟ್ ಕಳಪೆ ಕೊಟ್ಟಿರುವಂಥದ್ದು ಓನ್ಲಿ ಈ ವಾರದ ಒಂದು ಪರ್ಫಾರ್ಮೆನ್ಸ್ ಮೇಲೆ ಅಂತ ಅಲ್ಲ ಅಂತ ನನಗನ್ಸುತ್ತೆ. ಬಿಗ್ ಬಾಸ್ ಅವ್ರು ಹೇಳಿರ್ಬೋದು. ಸೊ ಇಡೀ ಒಂದು ಬಿಗ್ ಬಾಸ್ ಜರ್ನಿ ಏನಿದೆ, ಇಲ್ಲಿಂದ ಒಂದು ನೂರರಿಂದ ಅಥವಾ ನೂರ ಹತ್ತು ದಿನಗಳದ್ದೇನು ಜರ್ನಿ ಇದೆ, ಸೊ ಎಲ್ಲ ಜರ್ನಿನ ಒಂದು ಲೆಕ್ಕ ತಗೊಂಡು ಒಂದು ಕಳಪೆ ಕೊಡಬೇಕು ಅಂತ ಹೇಳಿರ್ಬೋದು. ಸೊ ಅದಕ್ಕೋಸ್ಕರ ಅಲ್ಲಿ ವಿನಯ್ ಆ್ಯಂಡ್ ಕಾರ್ತಿಕ್ ಒಂದು ಏನು ಪಾಯಿಂಟ್ ಔಟ್ ಮಾಡಿದ್ದಾರೆ ಪ್ರತಾಪ್ ಮೇಲೆ, ಸೊ ಅಲ್ಲಿ ಅದೇ ತೋರಿಸುತ್ತೆ. ಅಂದರೆ ಇಡೀ ಒಂದು ಜರ್ನಿನ ಒಂದು ತಲೆಯಲ್ಲಿ ಇಟ್ಕೊಂಡು ಕಳಪೆ ಕೊಡಬೇಕು ಅಂತ ಹೇಳಿದಾರೆ ಅಂತ. ಸೊ ಕಂಪ್ಯಾರಿಟಿವ್ಲಿ ನನಗನ್ಸಿದ್ದು ವಿನಯ್ ಮತ್ತು ಕಾರ್ತಿಕ್ ಅವರು ಪ್ರತಾಪ್ ಹೆಸರು ತೊಗೊಂಡಿದ್ದಾರೆ. ಸೊ ಇನ್ನು ಕೆಲವರು ಜನ ಅವ್ರ ಹೆಸರನ್ನ ತೊಗೊಂಡಿದ್ದಾರೆ, ಅದನ್ನು ಎಪಿಸೋಡಲ್ಲಿ ನೋಡಬೇಕಾಗುತ್ತೆ. ಸೊ ನನಗನ್ಸಿರೋದು ಏನು ಅಂತಂದರೆ ಕಂಪ್ಯಾರಿಟಿವ್ಲಿ ಏನು ಇವಾಗ ಜನ ಇದ್ದಾರೆ, ಸೊ ಅದರಲ್ಲಿ ತೊಗೊಂಡ್ರೆ ಕಳಪೆ ಅನ್ನೋದಕ್ಕಿಂತ ಆ ಒಂದು ಪರ್ಫಾರ್ಮೆನ್ಸ್ ವೈಸ್ ಗೇಮ್ ಅಂತ ಬಂದಾಗ ವೋಟ್ಸ್ ಅನ್ನೋದು ತುಂಬ ಚೆನ್ನಾಗೇ ಬಂದಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಪರ್ಫಾರ್ಮೆನ್ಸು ಒಂದು ಗೇಮ್ ಅಂತ ಬಂದಾಗ ಖಂಡಿತವಾಗ್ಲೂ ಅಷ್ಟು ಜನರನ್ನ ಹೋಲಿಸ್ಕೊಂಡ್ರೆ ಪ್ರತಾಪ್ ಅವರು ಎಲ್ಲೋ ಸ್ವಲ್ಪ ಎಲ್ಲೋ ಕಡಿಮೆ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ನಾಲ್ಕು ಜನ ಏನಿದ್ದಾರೆ, ಪ್ರತಾಪ್ ಮತ್ತು ತುಕಾಲಿ, ಆಮೇಲೆ ವರ್ತೂರ್ ಸಂತೋಷ್ ಅವರು ಮತ್ತು ನಮೃತ ಅವರು, ಇವರೆಲ್ಲ ಒಂದು ರೀತಿಯಲ್ಲಿ ಈ ಟಾಪ್ ಈ ಬಾಟಮ್ ಫೋರಲ್ಲೇ ಬರ್ತಾರೆ. ಸೊ ಅದರಲ್ಲಿ ಒಬ್ಬರನ್ನ ಚೂಸ್ ಮಾಡಬೇ ಮಾಡಬೇಕಾಗತ್ತೆ. ಸೊ ಅದೇ ಪ್ರಕಾರ ಇಲ್ಲಿ ಪ್ರತಾಪ್ ಅವರು ಈ ಒಂದು ಇಡೀ ಬಿಗ್ ಬಾಸ್ ಜರ್ನಿ ತೊಗೊಂಡ್ರೆ ಅಲ್ಲಿ ಇರೋಷ್ಟು ಜನರಲ್ಲಿ ಕಳಪೆ ಅಂತ ಒಂದು ಚೂಸ್ ಮಾಡಿದ್ದಾರೆ. ಸೊ ಇಲ್ಲಿ ಸೊ ಖಂಡಿತವಾಗ್ಲೂ ಪ್ರತಾಪ್ ಅವರು ಬೇಜಾರಾಗೇ ಆಗ್ತಾರೆ. ಸೊ ಅಲ್ಲಿ ಸಂಗೀತದಿ ನನ್ನ ಪರ ನಿಂತಿದ್ದು ನನಗೆ ಗ್ರೇಟ್ಫುಲ್ ಅಂತ ಅಂತ ಹೇಳ್ಕೊಂಡಿದ್ದಾರೆ. ಬಟ್ ಇದೇ ಸಂಗೀತದಿಯಿಂದ ಸ್ವಲ್ಪ ದಿವ್ ಒಂದು ಹತ್ತತ್ರ ಒಂದು ಒನ್ ಆರ್ ಟೂ ವೀಕ್ಸಿಂದ ಸ್ವಲ್ಪ ದೂರ ಆಗಿದ್ದಾರೆ. ಸೊ ಮತ್ತೆ ತಿರ್ಗಾ ಏನಕ್ಕೆ ಹತ್ರ ಹತ್ರ ಅಂತ ಕೆಲವೊಂದು ಮಾತುಗಳು ಹೇಳಿದ್ರೆ ಗೊತ್ತಿಲ್ಲ. ಬಟ್ ಎಲ್ಲ ಟೈಮಲ್ಲೂ ನಿಂತಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಈ ಲಾಸ್ಟ್ ಒಂದು ಟೂ ತ್ರೀ ವೀಕ್ಸಿಂದ ಪ್ರತಾಪ್ ಅವರೇ ದೂರ ಆಗಿದ್ದಾರೆ ಸಂಗೀತ ಅವರಿಂದ. ಸೊ ಇದ್ರ ಜೊತೆಗೆ ಸಂಗೀತ ಅವರು ಪ್ರತಾಪ್ ಅವ್ರನ್ನ ಜೈಲಿಗೆ ಬಿಡುವಂಥ ಟೈಮಲ್ಲಿ ಒಂದು ಮಾತು ಹೇಳ್ತಾರೆ, ಈ ಮನೆಯಲ್ಲಿ ಇದೇ ನಡೆಯೋದು, ನನ್ನ ಜೊತೆಗೆ ಯಾರು ಇರ್ತಾರೆ, ಸೊ ನನ್ನ ಪರವಾಗಿ ಯಾರು ಮಾತಾಡ್ತಾರೆ ಅಥವಾ ನನ್ನ ಜೊತೆಗೆ ಯಾರು ಇರ್ತಾರೆ, ಸೊ ಅವರು ಜೈಲಿಗೆ ಹೋಗಬೇಕಾಗತ್ತೆ, ಜೈಲಿಗೆ ಹೋಗ್ತಾರೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಸೊ ಇದು ನನಗೆಲ್ಲೋ ಸರಿ ಅಂತ ಅನಿಸಿಲ್ಲ. ಯಾಕಂತಂದರೆ ಫಸ್ಟ್ ಆಫ್ ಆಲ್ ಪ್ರತಾಪ್ ಅವರು ಒಂದೆರಡು ವಾರದಿಂದ ಸಂಗೀತ ಅವ್ರ ಜೊತೆಗಂತೂ ಇಲ್ಲವೇ ಇಲ್ಲ. ಯಾಕಂತಂದರೆ ಅವ್ರದ್ದು ತಮ್ಮದೇ ಆದ ಒಂದು ಭಿನ್ನಾಭಿಪ್ರಾಯಗಳಿಂದ ಅವ್ರು ದೂರ ಆಗಿದ್ದಾರೆ. ಸೊ ಆಮೇಲೆ ಲಾಸ್ಟ್ ಒಂದು ವೀಕಲ್ಲಿ ಅವ್ರನ್ನ ಸೇವ್ ಮಾಡ್ತಾರೆ ಸಂಗೀತ ಅವರು. ಅದಾದಮೇಲೆ ಬಾತ್ರೂಮಲ್ಲಿ ಹೋಗ್ಬಿಟ್ಟು ಏನು ಬೈದರು ಅಂತ ಗೊತ್ತಿರೋವಂಥ ವಿಚಾರನೇ. ಸೊ ಇವ್ರ ಮದ್ ಇವ್ರ ಮಧ್ಯೆ ಇಬ್ಬರ ಮಧ್ಯೆ ಸ್ವಲ್ಪ ಅಷ್ಟಕ್ಕಷ್ಟೇ ಇದೆ. ಸೊ ಜೊತೆಗೆ ನಮೃತ ಅವರು ತುಂಬ ಕ್ಲೋಸ್ ಆಗಿದ್ದಾರೆ ಇವ್ರಿಗೆ. ಸೊ ಹಂಗೆ ಇವ್ರು ಹೇಳಿರೋ ಮಾತಿನ ಪ್ರಕಾರ ನೋಡೋಕೆ ಹೋದರೆ ನಮೃತ ಅವ್ರು ಜೈಲಿಗೆ ಹೋಗಬೇಕಾಗಿತ್ತು. ಸೊ ಇಲ್ಲಿ ಪ್ರತಾಪ್ ಹೋಗಿರೋದು ಮನೆಯಲ್ಲಿ ಪರ್ಫಾರ್ಮೆನ್ಸ್ ಮಾಡಿಲ್ಲ ಅಂತ ಮನೆಯವರ ಒಂದು ವೋಟಿಂಗ್ ಪ್ರಕಾರ ಕಳಪೆ ಕೊಟ್ಟಿದ್ದಾರೆ, ಅದಕ್ಕೆ ಹೋಗಿದ್ದಾರೆ. ಬಿಟ್ಟರೆ ಸಂಗೀತ ಹತ್ತಿರ ಇದ್ದಾರೆ ಅಂತ ಹೋಗಿರೋದಿದೆಯಲ್ಲ, ಇವ್ರು ಏನು ಹೇಳ್ತಿದ್ದಾರೆ, ಸೊ ಅದು ಸುಳ್ಳು ಅದು. ಸೊ ಇವ್ರೇನೋ ಸುಮ್ಮನೆ ನಂದೊಂದು ಇರಲಿ ಅಂತ ಈ ಪಾಯಿಂಟ್ನ ಹಾಕ್ಬಿಟ್ಟು ಸುಮ್ಮನೆ ಅಳ್ತಿದ್ದಾರೆ ಬಿಟ್ಟರೆ, ಸೊ ಅದು ಅನ್ನೆಸೆಸರಿ ಅಂತ ನನಗನ್ಸುತ್ತೆ. ಯಾಕಂತಂದರೆ ನಿಮ್ಗೆ ಗೊತ್ತಿರೋ ಹಾಗೇನೆ ಅವರು ಹೇಳಿರೋ ಸ್ಟೇಟ್ಮೆಂಟ್ ಏನಂದ್ರೆ, ನನ್ನ ಹತ್ರ ನನ್ನ ಜೊತೆ ಯಾರು ಇರ್ತಾರೆ ಅವ್ರು ಜೈಲಿಗೆ ಹೋಗ್ತಾರೆ ಅಂತ. ಅವ್ರ ಜೊತೆಗೆ ಇಲ್ವೇ ಇಲ್ಲ ನಿಮ್ಗೆ ಎರಡು ವಾರದಿಂದ, ನಮೃತವ್ರ ಜೊತೆಗಿದ್ದಾರೆ. ಸೊ ನಮೃತವ್ರು ಹೋಗಬೇಕಾಗಿತ್ತು ನೀವು ಹೇಳಿರೋ ಸ್ಟೇಟ್ಮೆಂಟ್ ಪ್ರಕಾರ ನೋಡಿದ್ರೆ. ಸೊ ಸಂಗೀತ ಅವ್ರಿಗೆ ಇದು ಬೇಕಿರಲಿಲ್ಲ. ಸೊ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಹೊರಗಡೆ ವೋಟಿಂಗ್ ಕೂಡ ಬರ್ತಾ ಇದೆ. ಅದನ್ನೆಲ್ಲ ಬಿಟ್ಬಿಟ್ಟು ಮತ್ತೆ ತಿರ್ಗಾ ಇದು ಸಿಂಪತಿ ಅಂತ ಅನಿಸುತ್ತೆ.
ಸೊ ಅದನ್ನೆಲ್ಲ ಅಲ್ಲೇ ಹೋಗಿ ಕುತ್ಕೊಂಡು ಅಲ್ಲಿ ಅಳುವಂಥದ್ದು, ಸೊ ಅದೆಲ್ಲ ಬೇಕಿರಲಿಲ್ಲ. ಫೈನಲ್ ಹತ್ರ ಬರ್ತಿದ್ರು, ಒಂದೊಳ್ಳೆ ಧೈರ್ಯ ತೊಗೊಂಡು ಚೆನ್ನಾಗಿ ಆಡ್ತಿದ್ರೆ ಆಡಿದ್ರೆ ಓಕೆ. ಮತ್ತು ಈ ಆ ಕಾರ್ಡು ಈ ಕಾರ್ಡೆಲ್ಲ ಪ್ಲೇ ಪ್ಲೇ ಮಾಡ್ಕೊಳ್ಳಿರೋವಂಥದ್ದು ನನಗೆ ಅಷ್ಟೊಂದು ಸರಿ ಅಂತ ನನಗೆ ಅನಿಸಿಲ್ಲ. ಇನ್ನು ಈ ವಾರದ ಉತ್ತಮ ಬಂದ್ಬಿಟ್ಟು ಸಂಗೀತ ಅವರು ಅಂತ ಹೇಳ್ತಿದ್ದಾರೆ. ಸೊ ಇದು ಮೇ ಬಿ ಅದು ಕೂಡ ಇಡೀ ಒಂದು ಬಿಗ್ ಬಾಸ್ ಜರ್ನಿನ ನೋಡ್ಕೊಂಡೇ ಕೊಟ್ಟಿರ್ತಾರೆ ಅಂತ ಅನ್ಕೊತೀನಿ. ಸೊ ಸಂಗೀತ ಅವರು ವಾರದ ಒಂದು ಉತ್ತಮ ಅಂತ ಹೇಳ್ಬೋದು. ಸೊ ಅದು ಅಪ್ಡೇಟ್ ಇದೆ, ಪ್ರೋಮೋದಲ್ಲಿ ಎಲ್ಲೂ ತೋರಿಸಿಲ್ಲ, ಬಟ್ ಎಪಿಸೋಡಲ್ಲಿ ನಮಗೆ ಕಾಣ್ಬೋದು ಅಂತ ನನಗೆ ಅನಿಸುತ್ತೆ. ಸೊ ನಿಮಗೇನು ಅನಿಸುತ್ತೆ ಈ ಕಳಪೆ ಮತ್ತು ಇಡೀ ಜರ್ನಿ ಅಂತ ತೊಗೊಂಡ್ರೆ ಕಳಪೆ ಮತ್ತು ಉತ್ತಮ ಯಾರು ಅಂತ ನಿಮ್ಗೆ ಅನಿಸುತ್ತೆ? ಈ ಒಂದು ಯಾರಿದ್ದಾರೆ ಕಂಟೆಸ್ಟೆಂಟ್ ಒಳಗಡೆಗೆ ಒಂದು ಏಳು ಜನ, ಸೊ ಅದರಲ್ಲಿ ತಗೊಂಡ್ರೆ ಕಳಪೆ ಯಾರು ಉತ್ತಮ ಯಾರು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಜೊತೆಗೆ ಈ ಪ್ರೋಮೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.